ನಾವೇ ದುಡ್ಡು ತಗೊಂಡು ಹೋಗಿಲ್ಲ. ದುಡ್ಡು ತಗೊಂಡು ಹೋಗಿರೋರೇ ಗಲಾಟೆ ನಡೀತಾ ಇರೋದು. ನಾನೇ ದುಡ್ಡು ತಗೊಂಡು ಹೋಗಿಲ್ಲ. ಏನು ಲೀಡರ್, ನಾವು ಒಳ್ಳೆ ಲೀಡ್ರು ಅಂತ ಅವರು ಲೀಡ್ರ್ ಹತ್ರ ನಾವು ಹೋಗಿದ್ವಿ ಅಷ್ಟೇ, ನಮ್ಮ ಕೆಲಸ ಮಾಡ್ಕೊಳ್ಳೋಣ ಅಂತ. ಆದರೆ ರೋಲ್ ಕಾಲ್ ಕೆಲಸ, ದುಡ್ಡು ತೊಗೊಳೋ ಕೆಲಸ ನಾವು ಮಾಡಲ್ಲ. ನಾಲ್ಕೂವರೆ ವರ್ಷ ಆಯಿತು, ಒಂದು ಲಕ್ಷ ರೂಪಾಯಿ ಕೂಡ ವರ್ಕ್ ಆಗಿಲ್ಲ ಅಲ್ಲಿ, ಏನೂ ಕೆಲಸ ಇಲ್ಲ. ನಮ್ಮ ಸುಧಾಕರ್ ಸಾಹೇಬರು ಏನೋ ವರ್ಕ್ ಮಾಡ್ತಾ ಇದ್ದಾರೆ, ಊರೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವೆಲ್ಲ ನೋಡಿಕೊಂಡು ನಾವು ಹತ್ತು ಕಡೆ ಹೋಗಿದ್ದೀವಿ. ನಮಗೆ ಎಪ್ಪತ್ತ ಎರಡು ಲಕ್ಷ ರೂಪಾಯಿ ನನಗೆ ವರ್ಕ್ ಕೊಟ್ಟವ್ರೆ. ನನ್ನ ವಾರ್ಡಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ರೋಡ್ ಮಾಡ್ತಾಯಿದ್ದೀನಿ. ನಮ್ಮದು ಮರ್ಯಾದೆ ಉಳಿತದೆ, ಅವ್ರದ್ದು ಮರ್ಯಾದೆ ಉಳಿತದೆ. ಅವೆಲ್ಲ ನೋಡ್ಕೊಂಡು ಅಲ್ಲಿ ಹೋಗಿದ್ದೀವಿ. ನಾವೇನು ದುಡ್ಡು ತಗೊಂಡು ಹೋಗಿಲ್ಲ. ದುಡ್ಡು ತಗೊಂಡು ಹೋಗಿರೋರೇ ಗಲಾಟೆ ನಡೀತಾ ಇರೋದು. ನಾನೇ ದುಡ್ಡು ತಗೊಂಡು ಹೋಗಿಲ್ಲ. ಏನು ಲೀಡರ್, ನಾವು ಒಳ್ಳೆ ಲೀಡ್ರು ಅಂತ ಅವರು ಲೀಡ್ರ್ ಹತ್ರ ನಾವು ಹೋಗಿದ್ವಿ ಅಷ್ಟೇ, ನಮ್ಮ ಕೆಲಸ ಮಾಡ್ಕೊಳ್ಳೋಣ ಅಂತ. ಆದರೆ ರೋಲ್ ಕಾಲ್ ಕೆಲಸ, ದುಡ್ಡು ತಗೊಳ್ಳೋ ಕೆಲಸ ನಾವು ಮಾಡಲ್ಲ.
ಎಷ್ಟೆಷ್ಟು ಹೋಗಿದೆ ಸರ್?
ಹಾಂ ಇರೋದಷ್ಟೇ.
ಎಷ್ಟೆಷ್ಟು ಹೋಗಿದೆ ದುಡ್ಡು? ಎಲೆಕ್ಷನ್ ಅಲ್ಲ.
ನಾನೇನು ತಗೊಂಡಿಲ್ಲ, ನಾನು ಏನಕ್ಕೂ ಹೋಗಿಲ್ಲ. ಲೀಡ್ರ್ ನೋಡ್ಕೊಂಡು ನಾನು ಹೋಗಿದ್ದೀನಿ ಅಷ್ಟೇ.
ಯಾರು ಸರ್ ದುಡ್ಡು ತೊಗೊಂಡಿರೋದು? ಯಾರು?
ಯಾರು ತಗೊಂಡಿರೋದು?
ಅವೆಲ್ಲ ಬೇಡ. ಯಾರು ಬೊಂಬಡಿ ಹೊಡಿತಾ ಇದ್ದಾರೋ ಅವರೇ ದುಡ್ಡು ತಿಂತಾ ಇದ್ದಾರೆ.
ಬೇಡ ಬೇಡ, ಅವೆಲ್ಲ ಬೇಡ. ಅವರೇ
ಅದೇ ಹೆಸರು ಹೆಸರು ಅವ್ರು ಯಾರು ಅಂತ.
ನಾವು ಇಲ್ದಿದ್ರೆ ಇನ್ನೂ ತಿಂತಾ ಇದ್ರು.
ಎಲ್ಲ ಗೊತ್ತಿದೆ.
ಅವೆಲ್ಲ ಎಲ್ಲಾರ್ಗೆ ಊರೆಲ್ಲ ಗೊತ್ತು, ದೇಶ ಎಲ್ಲ ಗೊತ್ತು. ನಾವು ಹೇಳಂಗೆ ಏನು ಬೇಕಾಗಿಲ್ಲ.
ನೆಕ್ಸ್ಟ್ ಬರುತ್ತೆ.
ನಾವೇ ಹೋಗಿದ್ದೀವಲ್ಲ, ಹಂಗೆ ನಾವು ಹೋಗಿರೋದು. ನಾವೇನು ದುಡ್ಡು ತಗೊಂಡಿಲ್ಲ, ಲೀಡರ್ ನೋಡ್ಕೊಂಡು ನಾವು ಹೋಗಿದ್ದೀವಿ ಅಷ್ಟೇ.